Renukaswamy ಕೊಲೆ ಆರೋಪಿ ನಟ ದರ್ಶನ್ ಜಾಮೀನು ರದ್ದಾಗಿದ್ದು ಮತ್ತೆ ಜೈಲು ಸೇರಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಹೈಕೋರ್ಟ್ ಆದೇಶಗಳ ಲೋಪವನ್ನು ಎತ್ತಿ ತೋರಿಸಿರುವ ಸುಪ್ರೀಂ ಕೋರ್ಟ್ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಬೇಲ್ ಕ್ಯಾನ್ಸಲ್ ಮಾಡಿದೆ. ಜೆಬಿ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಆರ್ ಮಹದೇವನ್ರ ಪೀಠ ಐತಿಹಾಸಿಕ ತೀರ್ಪನ್ನ ನೀಡಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪ ಹೊತ್ತಿರುವ ನಟ ದರ್ಶನ್, ಪವಿತ್ರಗೌಡ ಸೇರಿದಂತೆ ಏಳು ಮಂದಿಯ ಜಾಮೀನು ರದ್ದಾಗಿದೆ. ಹೀಗಾಗಿ ಈ ಏಳು ಜನ ಮತ್ತೆ ಜೈಲು ಸೇರಿ ಕಂಬಿ ಎಣಿಸಲಿದ್ದಾರೆ. ಕೊಲೆ ಪ್ರಕರಣ ಸಂಬಂಧ ಇಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿರುವುದರ ಜೊತೆಗೆ ಕೊಲೆ ಆರೋಪಿಗಳಿಗೆ ಇಂದೇ ಸರೆಂಡರ್ ಆಗುವಂತೆ ಆದೇಶ ನೀಡಿದೆ. ಸರೆಂಡರ್ ಆಗದಿದ್ರೆ ಅರೆಸ್ಟ್ ಮಾಡುವಂತೆಯೂ ಸೂಚಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷ್ಯ ವಿಚಾರಣೆಯನ್ನ ಶೀಘ್ರವಾಗಿ ನಡೆಸಲು ಆದೇಶಿಸಿದ್ದು, ಆರೋಪಿ ಎಷ್ಟೇ ದೊಡ್ಡವನಾಗಿರ್ಲಿ, ಎಷ್ಟೇ ಫೇಮಸ್ ಆಗಿರ್ಲಿ, ಕೋಟ್ಯಾಧಿಪತಿ ಆಗಿರ್ಲಿ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಎಂಬುದನ್ನು ಒತ್ತಿ ಹೇಳಿದೆ. ಆರೋಪಿಗಳು ಇಂದೇ ಸರೆಂಡರ್ ಆಗಬೇಕು, ಇಲ್ದಿದ್ರೆ ಪೊಲೀಸರು ಅರೆಸ್ಟ್ ಮಾಡಬೇಕು ಎಂದಿರುವ ಸುಪ್ರೀಂ ಕೋರ್ಟ್ ಜೈಲು ಅಧಿಕಾರಿಗಳಿಗೂ ಬಿಸಿ ಮುಟ್ಟಿಸಿದೆ. ಆರೋಪಿಗಳಿಗೆ ಜೈಲಿನಲ್ಲಿ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ನೀಡಲಾಗಿದ್ದು, ಜೈಲು ಸೂಪರ್ಡೆಂಟ್ ಅನ್ನ ಸಸ್ಪೆಂಡ್ ಮಾಡಬೇಕಿತ್ತು. ಈ ರೀತಿ ಇನ್ನು ಮುಂದೆ ಘಟನೆಗಳು ನಡೆದ್ರೆ, ಖೈದಿಗಳಿಗೆ ರಾಜ್ಯಾತಿಥ್ಯವಾದ್ರೆ, ಆರೋಪಿ ಜೈಲಿನ ಲಾನ್ನಲ್ಲಿ ಕುಳಿತು ಸಿಗರೆಟ್ ಸೇದೋದು, ನಿಯಮ ಮೀರಿ ಮತ್ತಿನ್ನೇನೋ ಮಾಡಿದ್ರೆ ಕಾನೂನು ಕ್ರಮ ಜರುಗಿಸುವ ಎಚ್ಚರಿಕೆ ನೀಡಿದೆ. ಇಂತಹ ಘಟನೆಗಳು ರಿಪೀಟ್ ಆದ್ರೆ ಗೃಹ ಇಲಾಖೆಯನ್ನ ಕರೆಸಲಾಗುವುದು ಅಂತಾನೂ ಎಚ್ಚರಿಕೆ ನೀಡಿದೆ. ಈ ತೀರ್ಪಿನ ಪ್ರತಿಯನ್ನ ರಾಜ್ಯದ ಎಲ್ಲ ಹೈಕೋರ್ಟ್ಗಳಿಗೆ ಕಳುಹಿಸಲು ಸೂಚನೆ ನೀಡಲಾಗಿದ್ದು, ಎಲ್ಲ ಜೈಲುಗಳಿಗೂ ಆದೇಶದ ಪ್ರತಿಯನ್ನ ಕಳುಹಿಸಲು ಸೂಚನೆ ನೀಡಲಾಗಿದೆ. ಸದ್ಯ ನಟ ದರ್ಶನ್ ತಮಿಳುನಾಡಿನಲ್ಲಿದ್ದಾರೆ ಎಂದು ಹೇಳಲಾಗ್ತಿದ್ದು, ಪೊಲೀಸರು ಹುಡುಕಾಟ ಶುರು ಮಾಡಿದ್ದಾರೆ. ಆರೋಪಿ ಪವಿತ್ರ ಗೌಡ ಸೇರಿದಂತೆ ಪೊಲೀಸರು ಏಳು ಜನ ಆರೋಪಿಗಳ ಬೆನ್ನತ್ತಿದ್ದಾರೆ. ಅದ್ಯಾಕೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಗ್ರಹಚಾರವೇ ನೆಟ್ಟಗಿಲ್ಲ ಅನ್ಸತ್ತೆ. ಅದೆಷ್ಟೋ ದೇವಸ್ಥಾನ ಸುತ್ತಿದ್ರು, ಹರಕೆ ತೀರಿಸಿದ್ರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಆಚೆ ಬರಲು ಆಗ್ತಾ ಇಲ್ಲ. ಸದ್ಯ ಮತ್ತೆ ದರ್ಶನ್ ಜೈಲು ಸೇರಲಿದ್ದು, ಮುಂದಿನ ಕಾನೂನು ಬೆಳವಣಿಗೆಗಳು ಏನಾಗುತ್ತೆ ಕಾದ್ ನೋಡ್ಬೇಕಿದೆ.